ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳಪ್ಪ. ನಿಮ್ಮನೆ ಯೂಟ್ಯೂಬ್ ರಮಕನ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಶಾಂತಾದು ಅಮ್ಮ, ನಮ್ದಕ್ಕೆ ನಮ್ಮನೆ ಯಪ್ಪ ಜ್ಞಾಪಕಕ್ಕೆ ಬಂದ್ಬಿಟ್ಟಿದ್ದಾನೆ, ನಡಿ ಮನೆಗೆ ಹೋಗೋಣ. ನನ್ ಗಂಡ ಬೇದಿಗೆ ಹೊಡೆದಿ ಹೊಡೆದಿ ಎಲ್ಲಿ ಸುಸ್ತಾಗಿ ಬಿದ್ದಿದ್ದಾನೋ, ಮೊದಲು ನಾನು ಹೋಗಿ ನೋಡ್ಬೇಕು. ಏ ಬಾನು, ಈ ಎಮ್ಮೆ ಎಮ್ಮೆ ಓನರ್ನ ಹುಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಇವಜ್ಜಿ ವಾಂತಿ ಬೇದಿ ಎಲ್ಲ ತೆಗಿಸ್ಬಿಡ್ತಾಳೆ, ಬೇಗ ಹುಡ್ಕೋ. ಶಾಂತಾದು ಅಮ್ಮ, ಮೈಂಡ್ಗೆ ತಣ್ಣಗೆ ಮಾಡ್ಕೊಳಕ್ಕೆ ಒಂದು ಹಾಡಾದ್ರೂ ಹಾಡಿ. ಲೇ ಬಾನು, ನಿಂಗೆ ತಲೆಗಿಲೆ ಕೆಟ್ಟೈತಾನೆ, ಹಾಡಂತೆ ಹಾಡು. ಈ ಟೆನ್ಷನ್ ಅಲ್ಲಿ ಏನ್ ಹಾಡು ಬರುತ್ತೆ? ಯಾವ ಹಾಡು ಬರಲ್ಲ. ಅವ್ನ ಯಾವನೋ ಮುದ್ಕ ಒಂದ್ಸಲಿ ಹಾಡು ಹೇಳಿಸ್ಬಿಟ್ಟು ಆ ಮುದ್ಕಿ ತವ ನನ್ ಸರಿಯಾಗಿ ಗುಣ ಕೊಡ್ಸೋನೆ, ಇನ್ನು ಕಣ್ಣು ಹೋಯ್ತದೆ. ಬೇಡ, ನಾನು ಯಾವ ಹಾಡು ಹೇಳಲ್ಲ. ಶಾಂತಾದು ಅಕ್ಕ, ಇಲ್ಲಿ ರಾಜಮಕ್ಕೆ ಅಜ್ಜಿ ಇಲ್ಲ, ಹಾಡಿ ನೀವು ಹಾಡಿ. ಇಲ್ಲ ಅಂದ್ರೆ ನಾನು ವಾಪಸ್ ಮನೆಗೆ ಹೋಗ್ತೀನಿ. ಥು ಬಾನು, ಎಂತ ಬುದ್ಧಿ ಕಲ್ತಿದ್ಯಾ ನಾಯಿ ಬುದ್ಧಿನ? ಆ ಎದುರಿಸಿ ನನ್ನ ಕೈಲಿ ಹಾಡು ಹೇಳಿಸ್ಕೊತೀಯ ನೀನ್? ಏನು ಒಂಚೂರು ಏನು ಅನ್ಸಲ್ವಾ ನಿನ್ಗೆ? ಅಕ್ಕ, ನಮ್ದಕ್ಕೆ ಅನ್ನಿಸ್ತಾ ಇದೆ ನೀವು ಹಾಡು ಹೇಳ್ಬೇಕು ಅಂತ. ಅಕ್ಕ, ನಮ್ದಕ್ಕೆ ಇದೇ ರೋಡಲ್ಲಿ ಹೋಗ್ಲಾ? ಲೇ ಬಾನು, ಇಳ್ಸೆ ಕೈನ. ಈ ರೋಡಲ್ಲಿ ನೀನ್ ಹೊಂಟೋದ್ರೆ ನಾನು ಒಬ್ಳೆ ಇಟ್ಕೊಂಡಿಲ್ಲೇನೆ ಜಾಟೆನ ಬಾರಿಸ್ಲಿ. ಅವ್ನು ಎಲ್ಲೋದ್ನೋ ಸಾಯಕ್ಕೆ ಎಮ್ಮೆ ಜೊತೆಲಿ. ನಾನು ಏನೋ ಒಂದ್ ಎರಡು ಲೈನ್ ಹಾಕ್ತೀನಿ, ನನ್ನ ಜೊತೆ ನೀನು ಆಡ್ಬೇಕು, ಆಯ್ತಾ? ಶಾಂತಾದು ಅಕ್ಕ, ನಮ್ದು ಹಾಡಿಕೆ ಕೇಳಿ ನೀವು ಓಡಕ್ಕೆ ಬೇಡಿ. ಲೇ ಬಾನು, ಇಲ್ಲಿಂದ ಓಡೋದ್ರೆ ಆ ಮುದ್ಕಿ ಅಲ್ಲಿಂದ ಊರ್ ಬಿಟ್ಟೆ ಕಳ್ಸ್ಬಿಡ್ತಾಳೆ ಕಣೆ. ನಾನು ನಿನ್ನ ಹಾಡಾದ್ರೂ ತಡ್ಕತೀನಿ, ಆ ಮುದ್ಕಿ ಕಾಟ ಮಾತ್ರ ತಡ್ಕೊಳಲ್ಲ. ಲೇ ಬಾನು, ಹಾಡ್ ಹೇಳ್ಬೇಕು ಅಂದ್ರೆ ಮುಖನ ನೆಟ್ಟಗಿಟ್ಕಳೆ. ಸರಿನಾ ಶಾಂತಾದು ಅಕ್ಕ, ಮುಖ ಚಂದಾಗೆ ಇದೆಯಾ? ಲೇ, ಮೊದ್ಲಿದ್ದಿದ್ದೆ ಚೆನ್ನಾಗಿತ್ತು, ಏನೇ ಹಿಂಗಿಟ್ಕೊಂಡಿದ್ಯಾ ಎರಡ್ ಕಣ್ಣು ಒಂದ್ ಮುಗ್ನ? ಹೆಂಗನ ಇಟ್ಕೋ. ಇವಾಗ ನಾನು ಹಾಡು ಹೇಳ್ತೀನಿ, ಹೇಳು. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೂ ಅರಿಯಲಾರೆ ಮರೆಯಾಗಿ ಹೋಗಲಾರೆ. ಶಾಂತಾದು ಅಕ್ಕ, ಇದಕ್ಕೆ ಹೆಂಗೆ ಹೇಳೋದು? ನಮ್ದಕ್ಕೆ ಬರುತ್ತಾ ಈ ಹಾಡು? ಲೇ ಬಾನು, ಅದಾಡು ಎಲ್ಗೂ ಬರಲ್ಲ, ಬಾಯಿಂದನೇ ಬರ್ಸ್ಕೋಬೇಕು ನಾವು. ಅರೆ ಅಮ್ಮಿಕೆ ಜಾನ್, ಎಂತದು ಕೆಲಸ ಮಾಡ್ದೆ, ಸುಮ್ನೆ ಇದ್ದಿದ್ರೆ ಆಗ್ತಿತ್ತು. ಈ ಶಾಂತಮ್ಮಗೆ ಹಾಡು ಹೇಳು ಅಂತ ನಾನೇ ನನ್ನ ತಲೆ ಮೇಲೆ ಕಲ್ಲು ಎತ್ತಿ ಹಾಕೊಂಡ್ಬಿಟ್ಟೆ. ಲೇ ಬಾನು, ಏನೇ ಯೋಚನೆ ಮಾಡ್ತಾ ಇದ್ಯಾ? ಪಟ್ ಅಂತ ಹಾಡು ಹೇಳು, ಇಲ್ಲಾಂದ್ರೆ ನನ್ನ ಕೋಪ ಬತ್ತೈತೆ ನೋಡು. ಅಮ್ಮಿಕೆ ಜಾನ್, ಈಗ ಶಾಂತಮ್ಮ ಮುಂದೆ ಹಾಡು ಹೇಳಿಲ್ಲ ಅಂದ್ರೆ ಬಿಡೋದು ಇಲ್ಲ, ಏನೋ ಒಂದು ಹೇಳಿ ಬಿಡ್ತೀನಿ. ಶಾಂತಮ್ಮ ಅದು ಅಕ್ಕ, ಎರಡು ಕಿವಿ ಓಪನ್ ಮಾಡಿ ಚೆನ್ನಾಗಿ ಕೇಳ್ಕೊ, ಒಂದೇ ಸಲ ಮಾತ್ರ ಹಾಡೋದು ನಾನು. ನಮ್ದಕ್ಕೆ ಯಾರು ಬರೆದ ಕತೆಯೋ, ನಿಮ್ದಕ್ಕೆ ಒಂದೇ ವ್ಯಥೆಯೋ, ನಿಮ್ದು ಹೇಗೆ ಅರಿಯಲಿ ಮೋರಿಗೆ ಹೋಗಲಾರೆ. ಲೇ ಬಾನು, ಫಸ್ಟ್ ಮುಚ್ಚೆ ಬಾಯಿ. ಏನೇ ಹಾಡು, ಏನೇ ಇದು ಸಾಹಿತ್ಯ, ಲಿರಿಕ್ಸು ಒಂದಕ್ಕೊಂದು ಸಂಬಂಧನೇ ಇಲ್ವಲೇ. ಬಾಯಿ ಮುಚ್ಚೆ, ಫಸ್ಟ್ ಬಾಯಿ ಮುಚ್ಕಳೆ ನೀನು. ಯಾಕೆ ಶಾಂತದು ಅಕ್ಕ, ಚೆನ್ನಾಗೆ ಇಲ್ವಾ? ಬಾನು, ನೀನ್ ಹಾಡ್ ಕೇಳೋದ್ಕಿಂತ ಆ ಎಮ್ಮೆ ಎಮ್ಮೆ ನನ್ ಮಗನ್ನ ಹುಡ್ಕದೆ ಲೇಸು. ಇನ್ನೊಂದ್ ದಿವಸ ನನ್ ಮುಂದೆ ಹಾಡ್ ಹೇಳ್ಬೇಡ, ಬಾ ಹೋಗೋಣ ಹುಡ್ಕಕ್ಕೆ. ತಾತ, ಒಂದ್ ನಿಮಿಷ ನಿಂತ್ಕೋ, ಎಲ್ಗೋಯ್ತಾ ಇದ್ಯಾ ನೀನು? ಶಾಂತದು ಅಮ್ಮ, ತಾತಾಗೆ ನಡೆಯಕ್ಕೆ ಆಗಲ್ಲ ಅಂತ ನೀನು ಹೊತ್ಕೊಂಡು ಹೋಯ್ತೀಯಾ? ಲೇ ಬಾನು, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ನಾನೇ ಯಾಕೆ ಮುತ್ಕೊಂಡು ಹೊತ್ಕೊಂಡು ಹೋಗ್ಲಿ? ಈ ಬಿಸಿಲಲ್ಲಿ ನನಗೆ ನಿಂತ್ಕೊಳಕಾಯ್ತಾ ಇಲ್ಲ. ನನ್ನೇ ಯಾರನ್ನ ಹೊತ್ಕೊಂಡು ಹೋದ್ರೆ ಸಾಕು ಅನ್ಸೈತೆ. ನೀ ಮುತ್ಕೊಂಡು ಹೊತ್ಕೊಂಡು ಹೋಗ್ಲಾ ನಾನು? ಶಾಂತದು ಅಕ್ಕ, ತಾತನ್ನ ನಿಲ್ಸಿ ಏನು ಮಾಡ್ತೀರಾ? ಥು, ಇವಳು ಇವಳು ಭಾಷೆನೋ. ಲೇ, ಕರೆಕ್ಟಾಗಿ ಮಾತಾಡಿದ್ರೆ ಮಾತಾಡು, ಇಲ್ಲ ಸುಮ್ಮನೆ ಇದ್ಬಿಡು ಅತ್ತ.
ಓ, ಯಾರಿದು? ನನ್ನ ಹೆಂಡತಿ ಕಾಣ್ದಂಗ್ ಕಾಣ್ತಾವಳಲ್ಲ, ಏನಿದು ಉರಿ ಬಿಸಿಲಲ್ಲಿ ಎಲ್ಲೋಯ್ತಾವಳೆ?
ಲೇ ಮುದ್ಕ, ನಾನು ಯಾವಾಗೋ ನಿನ್ ಹೆಂಡತಿ ಆದೆ? ಸರಿಯಾಗಿ ನೋಡು, ನಾನು ಶಾಂತಮ್ಮ, ನಿನ್ ಹೆಂಡತಿ ಅಲ್ಲ. ಅಮಿಕೆ ಜಾನ್, ಶಾಂತಮ್ಮ, ಯಾವಾಗ ನೀನು ಈ ಮುದ್ಕನ್ನ ಮದ್ವೆ ಮಾಡ್ಕೊಂಡೆ? ಲೇ ಬಾನು, ನಾನು ಯಾಕೆ ಮುದ್ಕನ್ನ ಮದ್ವೆ ಮಾಡ್ಕೊಳ್ಳಿ? ನನ್ ಗಂಡ ಸುಂದ್ರ ಸುಂದ್ರ ಇದ್ದಂಗವನೆ, ಇವನು ಇವತ್ತ ನಾಳೆನೋ ಸಾಯಂಗವನೆ, ಇವನನ್ನ ಯಾಕೆ ಮದ್ವೆ ಮಾಡ್ಕೊಳ್ಳಿ? ಏ ಅವನಿಗೆ ಕಣ್ ಕಾಣ್ತಾ ಇಲ್ಲ, ಸುಮ್ಮನೆ ಇರು.
ಲೇ ಕರಿಯಮ್ಮ, ಯಾವನೇ ಇವನು ಜೊತೆಲ್ ಬಂದಿರೋನು? ನಾನು ಇಲ್ದಿದ್ದ ಟೈಮಲ್ಲಿ ಯಾವನೇ ಒಂದ್ ಜೊತೆನ ತಿರುಗ್ತಾ ಇದೀಯ ನೀನು? ಏನೇ ಸಮಾಚಾರ ನಿಂದು?
ಅಮಿಕೆ ಜಾನ್, ತಾತ, ನಾನು ಅವನಲ್ಲ, ಅವಳು ಅವಳು.
ಲೇ ಟೋಪಿ ಅವನೇ, ಎಷ್ಟ್ ದಿನದಿಂದ ನನ್ನ ಹೆಂಡತಿ ಜೊತೆ ಚಕ್ಕಂದ ಆಡ್ತಾ ಇದ್ಯಾ? ಏನೋ ಇನ್ಯಾರೋ ಸಿಕ್ಲಿಲ್ವಾ ನಿನ್ಗೆ?
ಏ ಶಾಂತದು ಅಕ್ಕ, ನೀವು ಎಂತ ಕೆಲಸ ಮಾಡಿದ್ರಿ? ಆ ಮುದ್ಕ ಬಾಯಿಗೆ ಬಂದಂಗೆ ಮಾತಾಡ್ತಾವನೆ, ನನ್ನ ನೋಡಿ ಏನಂತಾನೆ, ಅವನು ಅವನು ಅಂತಾವನೆ. ಅಯ್ಯೋ, ನೀವು ಮಾಡೋ ಕೆಲಸ ಎಲ್ಲ ಹಿಂಗೆ, ನಾನು ಇಲ್ಲಿಂದ ಹೋಗಿ ಬಿಡ್ತೀನಿ. ಲೇ ಬಾನು, ನೀನು ಇಲ್ಲಿಂದ ಹೊಟ್ಟೋಗು, ಈ ಮುದ್ಕ ಎಂಟಿ ಅಂತ ನಾನು ಕರ್ಕೊಂಡು ಅವ್ನ ಮನೆಗೆ ಹೊಟ್ಟೋಗ್ಲಿ. ಏನ್ ಮಾತು ಅಂತಾಡ್ತೀಯ? ಸುಮ್ಮನೆ ನಿಂತ್ಕೊಳ್ಳಿ ಒಂದ್ ನಿಮಿಷ. ಏ ತಾತ, ನಾನು ನಿನ್ ಹೆಂಡತಿ ಅಲ್ಲ, ಶಾಂತಮ್ಮ ಶಾಂತಮ್ಮ.
ಏನೇ ಕರಿಯಮ್ಮ, ನಿನ್ ಜೊತೆ ಬಂದಿರೋನ್ ಹೆಸರು ಪ್ರಶಾಂತನ?
ಲೇ ಮುದ್ಕ, ನಾನು ಯಾವಾಗ ಕರಿಯಮ್ಮ ಅದೇ? ನೋಡು, ಎಷ್ಟು ಬೆಳ್ಳಿಗೆ ಬ್ಯೂಟಿಫುಲ್ ಆಗಿದ್ದೀನಿ, ನಿನ್ ಕಣ್ಣಿಗೆ ಏನೋ ಆಗದೆ? ಆ ಕನ್ನಡಕ ತೆಗೆದು ಬಿಸಾಕಾದ್ರೂ ನೋಡು ನನ್ನ. ಏ ಕನ್ನಡಕಕ್ಕೆ ತಾತ, ನನ್ನ ಹೆಸರು ಫ್ರೆಶು ಶಾಂತು ಅಲ್ಲ, ಬಾನು ಬಾನು.
ಏನೇ ಕರಿಯಮ್ಮ, ನನ್ಗೆ ಡೈವರ್ಸ್ ಮಾಡ್ಬಿಟ್ಟು ಇವನ್ ಜೊತೆ ಹೋಗ್ಬೇಕು ಅನ್ಕೊಂಡಿದ್ಯಾ ನೀನು?
ಥು, ಕುಳ್ ನನ್ ಮಗ್ನೆ, ಕೋರ್ಟ್ವರ್ಗೂ ನಡ್ಕ ಬರಕ್ಕೆ ಶಕ್ತಿ ಇಲ್ಲ, ಊರ್ ಬುದ್ರೆ ಬಿದ್ದೋಯ್ತ್ಯಾ, ನಾನು ನಿನ್ಗೆ ಡೈವರ್ಸ್ ಕೊಡ್ಬೇಕಾ? ಹೋಯ್ತಾ ಇರ ಇಲ್ಲಿಂದ. ಶಾಂತಾದು ಅಕ್ಕ, ನಮ್ದಕ್ಕೆ ಗಂಡನ ಬಿಟ್ಟು ನಿಮ್ ಜೊತೆಲಿ ಯಾವತ್ತೂ ಬರೋದಿಲ್ಲ ನಾನು. ಲೇ ಬಾನು, ಈ ನನ್ನ ಮಗನ್ಗೆ ಕಣ್ಣು ಕಾಣ್ತಾ ಇಲ್ಲ, ಕಿವಿನೂ ಕೇಳ್ತಾ ಇಲ್ಲ, ಇವನು ಹೆಂಗೆಂಗೋ ಆಡ್ತಾವನಂದ್ರೆ ನೀನು ಹಂಗೆ ಆಡ್ತಾ ಇದ್ಯಾ? ಒಂದ್ ನಿಮಿಷ ಸುಮ್ಮನೆ ನಿಂತ್ಕೋ.
ಲೇ ಕರಿಯಮ್ಮ, ಇವಾಗ ನನ್ ಜೊತೆ ರೆಡ್ ಹ್ಯಾಂಡಲ್ ಸಿಗಾಕೊಂಡ್ಬಿಟ್ಟಿದ್ಯಾ, ಪಂಚಾಯ್ತಿ ಸೇರ್ಸ್ತೀನಿ ನಡಿ. ಪಂಚಾಯ್ತಿಲಿ ನ್ಯಾಯ ಕೇಳ್ತೀನಿ ನಾನು, ನ್ಯಾಯ.
ಲೇ ಕುಳ್ನನ್ ಮಗನೆ, ನಾನು ಯಾಕೋ ನಿನ್ ಜೊತೆ ನ್ಯಾಯ ಕೇಳಕ್ಕೆ ಪಂಚಾಯ್ತಿಗೆ ಬರ್ಬೇಕು?
ಏನ್ ಇವನು ಕರ್ಕಬತ್ತೀಯಾ? ಕರ್ಕಬಾ ಕರ್ಕಬಾ, ಯಾರ್ ಬಂದ್ರು ನಾ ಈ ರಂಗಪ್ಪ ಎದ್ರಕೊಳ್ಳಲ್ಲ.
ಕರ್ನಾಟಕದ ತಾತ, ನಮ್ದಕ್ಕೆ ಮನೆಗೆ ಹೋಗ್ಬೇಕು, ನಮ್ದು ಗಂಡ ಇಲ್ವಾ, ಬೇದಿ ಹೊಡ್ಕೊಂಡು ಸುಸ್ತಾಗಿ ಬಿದ್ದಿರ್ತಾರೆ, ನಾನು ಹೋಗಿ ನೋಡ್ಬೇಕು. ನಿಮ್ಮ ಪಂಚಾಯ್ತಿ ಗಿಂಚಾಯ್ತಿಗೆ ನಾನು ಬರೋದೇ ಇಲ್ಲ. ಶಾಂತದು ಅಮ್ಮ, ನೀವು ತಾತ ಜೊತೆ ಹೋಗಿ ಎಮ್ಮೆ ಎಮ್ಮೆ ಓನರ್ನ ಹುಡುಕೊಳ್ಳಿ, ನಾನು ಮನೆಗೆ ಹೋಗ್ತೀನಿ. ಥು, ಈ ಮುತ್ ನನ್ನ ಮಗನ ಯಾಕಾದ್ರೂ ನಿಲ್ಸದ್ನ, ಈ ಕೂಡ್ ನನ್ನ ಮಗನ. ನಾನೊಂದ್ ಹೇಳ್ದೆ ಅವನೊಂದ್ ಹೇಳ್ತಾನೆ, ಇವಳು ಬೇರೆ ಹೋಯ್ತೀನಿ ಅಂತಾಳೆ, ಇವನ್ ಬೇರೆ ಎಂಟಿ ಅಂತ ಎಳ್ಕೊಂಡ್ ಎಳ್ಕೊಂಡ್ ಗಿರ್ಕೊಂಡು ಹೋಗ್ಬಿಟ್ಟಾನಪ್ಪ. ಲೇ ಬಾನು, ಈ ಕೂಡ್ ನನ್ನ ಮಗನ ಹತ್ರ ಬಿಟ್ಟೋಗ್ಬೇಡ, ಇರು ಒಂದ್ ನಿಮಿಷ. ಕರ್ನಾಟಕದ ತಾತ, ನಿಮ್ದು ಹೆಂಡತಿನ ಕರ್ಕೊಂಡು ನೀವು ಮನೆಗೆ ಹೋಗಿ, ನಾನು ಮನೆಗೆ ಹೋಗ್ತೀನಿ.
ಲೇ ಆ ಕಳ್ಳನ್ ಮಗ ಓಡೋಗ್ಬಿಟ್ನಾ? ಆ ನಿನ್ನಂತೂ ಪಂಚಾಯ್ತಿಗ್ ಸೇರ್ಸ್ತೀರಾ, ನಾನ್ ಬಿಡಲ್ಲ. ಬಾ, ನಿನ್ ಕರ್ಕೊಂಡೋಗಿ ಪಂಚಾಯ್ತಿ ಕೂರಿಸ್ತೀನಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕೂಡ್ ನನ್ನ ಮಗ ನಾನು ಕರ್ಕೊಂಡೋಗಿ ಯಾವ ಪಂಚಾಯತಿ ಕೂರಿಸ್ತಾನೆ ಅಂತ ಗೊತ್ತಿಲ್ಲ. ಆದ್ರೂ ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ರೆ Please SUBSCRIBE ಮಾಡ್ಕೊಡಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.